Hello guys, good morning, welcome back to Avisha vlog. ಇವತ್ತು ನಾನು ನಿಮಗೆ ಒಂದು ಮಠದ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ಮಠ ಎಷ್ಟೋ ಜನಿಗೆ ಗೊತ್ತೇ ಇಲ್ಲ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಇಲ್ಲಿ ಜನಗಳು ಬರೋದಿಲ್ಲ. ಬಟ್ ಯಾಕೆ ಜನ ಬರ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ನನಗೂ ಕೂಡ ಗೊತ್ತಿಲ್ಲ. ಬಟ್ ಮಠ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ತುಂಬ ಹಳೆಯ ಮಠ ಕೂಡ ಇದು. ಬಟ್ ಇಲ್ಲಿ ಜನ ಯಾಕೆ ಬರ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಸೊ ನಾವಿವತ್ತು ಒಂದು ಇನ್ಸ್ಟಾಗ್ರಾಮ್ ಪೇಜನ್ನು ಚೆಕ್ ಮಾಡಿ ಈ ಮಠಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ವಿ. ನಿಜವಾಗ್ಲೂ ನಾವು ಫಸ್ಟಿಗೆ ಹೋದ ತಕ್ಷಣ ಇದು ಸುಮ್ಮನೆ ಫೇಕ್ ವಿಡಿಯೋ ನೋಡ್ಕೊಂಡು ಬಂದುಬಿಟ್ವೇನೋ ಅಂತ ತುಂಬಾ ಫೀಲ್ ಆಯಿತು. ಬಟ್ ಒಳಗೆ ಹೋದ್ಮೇಲೆ ಗೊತ್ತಾಯಿತು ಈ ಹೇಗಿದೆ ಅಂತ ಹೇಳಿಬಿಟ್ಟು. ಸ್ಟಾರ್ಟಿಂಗ್ ನಾವು ಹೋಗ್ತಿದ್ದಾಗೇ ಅಲ್ಲಿ ಪೂಜೆ ನಡೀತಾ ಇತ್ತು. ಸೊ ಹಾಗೆ ನಾವು ಕೂಡ ಪೂಜೆ ಮುಗಿಸ್ಕೊಂಡು ಒಂದು ಸ್ಟೆಪ್ ಮೇಲೆ ಹತ್ತಿ ಬಂದು ನೋಡಿದ್ವಿ ಯಾವ ಥರ ಇದೆ ಮಠ ಅಂತ ಹೇಳ್ಬಿಟ್ಟು. ಎಲ್ಲ ಹಳೆ ಕಾಲದ ಮಠ ಆಗಿರೋದ್ರಿಂದ ಸೊ ಮರದ ವುಡ್ಡಿಂದನೇ ಎಲ್ಲನೂ ಮಾಡಿದ್ದಾರೆ. ನೋಡಿ ಹೊರಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು. ಅಲ್ಲೊಂದು ಬಾವಿ ಇತ್ತು. ಆ ಬಾವಿಗೆ ಯಾವ ಥರ ನೀರು ಎಳೆಯೋದಕ್ಕೆ ಮರದಿಂದಲೇ ಮಾಡಿದ್ದಾರೆ ಅಂತ ನೋಡಿ ಎಷ್ಟು ಚೆನ್ನಾಗಿದೆ. ಮೇ ಬಿ ಆ ಕಾಲದಲ್ಲಿ ಈ ಥರ ಇತ್ತೇನೋ ಹಳೆ ಕಾಲದಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಬಾವಿ ಪಕ್ಕನೇ ಒಂದು ಕೆರೆ ಟೈಪ್ ಮಾಡಿದ್ದಾರೆ. ಅಲ್ಲಿ ತಾವರೆ ಹೂಗಳನ್ನು ಕೂಡ ಬೆಳೆಸಿದ್ದಾರೆ. ನಿಜ ಅದು ಸ್ವಲ್ಪನೇ ಚಿಕ್ಕಕ್ಕೆ ನೀರು ಹಾಕಿ ಬೆಳೆಸಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇಲ್ಲಿ ಇರೋದೆಲ್ಲ ಸ್ವಲ್ಪ ಹಳೆಯ ಕಾಲದ್ದು ಏನೇನು ಐಟಮ್ಸ್ ಇದೆ ಅದೇನೇ ಇತ್ತು ಈ ಮಠದಲ್ಲೂ ಕೂಡ. ನೋಡಿ ಇದು ಚಿಕ್ಕ ಹೊಂಡದಲ್ಲೇ ನೀರು ಹಾಕಿಬಿಟ್ಟು ಆ ಥರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿತ್ತು. ಹಾಗೆ ಇಲ್ಲಿ ತುಂಬ ಹೇಳಬೇಕಂದ್ರೆ ಹಸುಗಳ ಸ್ಟ್ಯಾಚು ಜಾಸ್ತಿ ಇದೆ. ಯಾಕಂದರೆ ಈ ಮಠದಲ್ಲಿ ನಿಜ ನಾವು ಚೆಕ್ ಮಾಡಿರೋ ಪ್ರಕಾರ ಆಲ್ಮೋಸ್ಟ್ ಇಂಡಿಯಾದಲ್ಲಿರೋ ಎಲ್ಲ ಡಿಸ್ಟಿಕ್ಕಲ್ಲಿರೋ ಹಸುಗಳನ್ನು ಕೂಡ ಇಲ್ಲಿ ಸಾಕ್ತಾ ಇದ್ದಾರೆ. ಒಂದೊಂದು ಒಂದೊಂದು ಗುಂಪುಗಳಾಗಿ ಸಾಕ್ತಾ ಇದ್ದಾರೆ ಒಂದೇ ಕೊಟ್ಟಿಗೆಲೆ. ಅದಂತೂ ತುಂಬಾ ಚೆನ್ನಾಗಿತ್ತು. ಒಂದೊಂದು ಹಸು ತಳಿನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ನೋಡಿದ್ರು ಹೊರಗಡೆ ಲುಕ್ ಯಾವ ಥರ ಇದೆ ಅಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊರಗಡೆಯಿಂದನೂ ಕೂಡ. ಹಾಗೆ ಇದು ಭೋಜನ ಶಾಲೆ. ಈ ಭೋಜನ ಶಾಲೆಯಲ್ಲಿ ಪ್ರತಿನಿತ್ಯ ಕೂಡ ಊಟ ಇರುತ್ತೆ, ಅನ್ನ ಸಂತರ್ಪಣೆ. ಇಲ್ಲಿ ಆಲ್ಮೋಸ್ಟ್ ಕೆಲಸ ಮಾಡೋರೇ ಒಂದು 70ರಿಂದ 80 ಜನ ಇದ್ದಾರೆ. ಅವರಿಗೆ ಊಟ ಇರುತ್ತೆ, ಹಾಗೆ ಬಂದಂಥವ್ರಿಗೂ ಕೂಡ ಊಟ ಇರುತ್ತೆ. ಬಟ್ ನಾನು ನೋಡಿರೋ ಪ್ರಕಾರ ಇವತ್ತು ನಮ್ಮನ್ನು ಬಿಟ್ಟರೆ ಯಾರೂ ಬಂದೇ ಇರಲಿಲ್ಲ ಮಠ ನೋಡೋದಕ್ಕೆ. ಅದಕ್ಕೆ ಹೇಳಿದ್ದು ಆಲ್ಮೋಸ್ಟ್ ಈ ಮಠ ಯಾರಿಗೂ ಗೊತ್ತಿಲ್ಲ ಅಂದ್ಕೊತೀನಿ. ಬಟ್ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಬಟ್ ಆದರೆ ಜನನೇ ಇರಲಿಲ್ಲ. ಅವ್ರ ಜೊತೆ ನಮಗೂ ಕೂಡ ಊಟನ ಹಾಕಿದ್ರು. ಬಂದಂಥ ಎಲ್ಲರಿಗೂ ಕೂಡ ಊಟ ಇರುತ್ತೆ. ಬಟ್ ಯಾರೂ ಬರದೇ ಇರೋ ಕಾರಣ ನಾವುಗಳೇ ಊಟ ಮಾಡ್ಕೊಂಡು ಬಂದ್ವಿ. ಹಾಗೆ ಊಟ ಮಾಡಿಕೊಂಡು ಸ್ವಲ್ಪ ಮುಂದೆ ಹೋದರೆ ಆ ಮಠದಿಂದ ಸ್ವಲ್ಪ ಮುಂದೆ ಹೋದರೆ ಒಂದು ಸುಂದರವಾದ ಟೆಂಪಲ್ ಕಟ್ಟಿದ್ದಾರೆ. ಅದಂತೂ ನೋಡೋದಕ್ಕೆ ಎರಡು ಕಣ್ಣೇ ಸಾಕಾಗಲ್ಲ. ಯಾಕಂದರೆ ಅದು ಸುತ್ತಲೂ ನೀರಿದೆ, ನೀರು ಕೂಡ ಅಷ್ಟೇ ಶುದ್ಧವಾಗಿರೋ ನೀರು. ಅದ್ರ ಒಳಗಡೆ ಟೆಂಪಲನ್ನು ಕಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಕೂಡ ಪೂರ್ತಿಯಾಗಿ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಆಲ್ಮೋಸ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ಸಲ ನೀವು ಯಾರಾದರೂ ಹೊಸನಗರ ಸೈಡವರಾಗಲಿ ಎಲ್ಲೇ ಇದ್ದರೂ ಕೂಡ ಒಂದು ಸಲ ನೀವು ಮ್ಯಾಪ್ ಹಾಕ್ಕೊಂಡು ಹೋಗಿ ಈ ಮಠಕ್ಕೆ ಭೇಟಿ ಕೊಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿರತ್ತೆ ಫೀಲು, ಅಷ್ಟು ಸಖತ್ತಾಗಿ ಕಟ್ಟಿದ್ದಾರೆ. ಒಳಗಡೆನೂ ಅಷ್ಟೇ ಮರದಿಂದಲೇ ಡಿಸೈನ್ಗಳನ್ನ ಕೆತ್ತಿದ್ದಾರೆ, ತುಂಬ ಚೆನ್ನಾಗಿರತ್ತೆ. ನಿಜ ಒಂದು ಕೂಲಾಗಿರೋ ಏನೋ ದೊಡ್ಡ AC ರೂಮಲ್ಲೇ ಕೂತಿದ್ವೇನೋ ಅನ್ನೋ ಅಷ್ಟು ಫೀಲ್ ಕೊಡುತ್ತೆ. ಅಷ್ಟು ಚೆನ್ನಾಗಿತ್ತು ಟೆಂಪಲ್ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಮರದಿಂದಲೇ ಮಾಡಿರೋದು ಇದು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ನಾವು ಕೂಡ ಸುತ್ತ ಪ್ರದಕ್ಷಿಣೆನ ಹಾಕಿಬಿಟ್ಟು ಅದನ್ನೆಲ್ಲ ಕೆತ್ತನೆಗಳನ್ನೆಲ್ಲ ನೋಡಿ ಸ್ವಲ್ಪ ಫೋಟೋಶೂಟ್ಗಳನ್ನು ಕೂಡ ಅಲ್ಲೇ ತೆಕ್ಕೊಂಡ್ವಿ. ಫೋಟೋಶೂಟ್ ಮಾಡಿ ಹೊರಟ್ವಿ. ಯಾಕಂದರೆ ಅದು ಕೂಡ ಊಟ ಟೈಮ್ ಆಗಿರೋದ್ರಿಂದ ಕ್ಲೋಸ್ ಮಾಡೋ ಟೈಮ್ ಆಗಿತ್ತು. ನಾವು ಕೂಡ ಊಟಕ್ಕೆ ಹೊರಟ್ವಿ. ಯಾಕಂತ ಹೇಳಿದ್ರೆ ಮತ್ತು ಅವ್ರು ಕ್ಲೋಸ್ ಮಾಡಿದ್ರೆ ಅಲ್ಲಿ ಯಾರೂ ಇರೋದಿಲ್ಲ, ಆ ಕಾರಣಕ್ಕೋಸ್ಕರ ಕ್ಲೋಸ್ ಮಾಡೋ ಟೈಮಲ್ಲಿ ನಾವು ಹೊರಟ್ವಿ. ಇದು ಎಲ್ಲಿ ಬರುತ್ತೆ ಅಂತ ಹೇಳಲಿಲ್ಲ ನಿಮಗೆ, ಹೇಳ್ತೀನಿ. ಇದು ಶಿವಮೊಗ್ಗ ಡಿಸ್ಟಿಕ್ಕು ಹೊಸನಗರ ತಾಲೂಕಿಂದ 8 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ರಾಮಚಂದ್ರಪುರ ಅಂತ ಹೇಳಿಬಿಟ್ಟು ನಿಮಗೆ ಮ್ಯಾಪ್ ಹಾಕ್ಕೊಂಡ್ರೆ ಈಸಿಯಾಗೇ ಬರ್ಬೋದು, ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ ಬರೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಕಳಸ. ಸೊ ಯಾರಾದರೂ ಭೇಟಿ ಕೊಟ್ಟಿಲ್ಲ ಇನ್ನೂ ಅನ್ನೋ ಹಾಗಿದ್ರೆ ದಯವಿಟ್ಟು ಒಂದು ಸಲ ಭೇಟಿ ಕೊಡಿ, ನಿಜ ಖುಷಿಯಾಗತ್ತೆ. ಬಟ್ ಇಲ್ಲಿ ನಮಗೆ ದೇವರನ್ನ ನೋಡೋದಕ್ಕಾಗಿಲ್ಲ, ನಾವು ಸೈಡಲ್ಲೇ ನೋಡ್ಕೊಂಡು ಬಂದ್ವಿ. ಯಾಕಂದರೆ ನಾವು ಹೋಗೋ ಅಷ್ಟರಲ್ಲಿ ಟೆಂಪಲ್ ಗರ್ಭಗುಡಿನ ಕ್ಲೋಸ್ ಮಾಡಿಬಿಟ್ಟಿದ್ರು ಆಲ್ರೆಡಿ. ಅದಕ್ಕೋಸ್ಕರ ನಾವು ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಬಂದ್ವಿ. ಹಾಗೆ ಇದು ತೀರ್ಥ ಬಾವಿ ಅಂತ ಹೇಳಿಬಿಟ್ಟು ಇಲ್ಲೂ ಅಷ್ಟೇ ನೀರು ತುಂಬಾ ಚೆನ್ನಾಗಿತ್ತು, ತುಂಬ ತಿಳಿಯಾಗಿತ್ತು. ಇದು ಗೋಶಾಲೆ. ಇಲ್ಲಿ ಎಲ್ಲ ಥರ ಹಸು ತಳಿ ಕೂಡ ಇದೆ. ನಮ್ಮ ಇಂಡಿಯಾದಲ್ಲಿರೋ ಪ್ರತಿ ರಾಜ್ಯದಲ್ಲಿರೋ ತಳಿಗಳು ಕೂಡ ಇಲ್ಲಿ ಹಾಕಿದ್ದಾರೆ. ಯಾವ್ಯಾವ ಹಸು ಯಾವ್ಯಾವ ಕಡೆದು ಅಂತ ಹೇಳಿಬಿಟ್ಟು ಬೋರ್ಡ್ ಕೂಡ ಹಾಕಿದ್ದಾರೆ. ನೋಡಿ, ಅಲ್ಲೂ ನಿಮಗೆ ಕಾಣಿಸುತ್ತೆ. ಇದು ಪೊನ್ನಾರ್ ತಳಿ ಅಂತ ಹೇಳಿಬಿಟ್ಟು ಚೆನ್ನಾಗಿರುತ್ತೆ. ಆ ಹಸುಗಳು ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ತುಂಬ ಚೆನ್ನಾಗಿತ್ತು ಗೋಶಾಲೆ ಮಾತ್ರ ನೋಡೋದಕ್ಕೆ. ನೋಡಿ, ನಾವೆಲ್ಲ ಒಂದೇ ಥರ ಹಸು ನೋಡಿರ್ತೀವಿ, ಯಾಕಂದರೆ ಬೇರೆ ರಾಜ್ಯದಲ್ಲಿ ಯಾವ್ಯಾವ ಥರ ಹಸು ಇರತ್ತಂತ ನೋಡೇ ಇರೋದಿಲ್ಲ ಕೆಲವರು ಎಷ್ಟೋ ಜನ. ಬಟ್ ಇಲ್ಲಿ ಬಂದರೆ ನಾವೆಲ್ಲ ಥರ ಹಸುಗಳನ್ನು ಕೂಡ ನೋಡಬಹುದು. ಹಾಗೆ ಈ ಮಠದ ಕಚೇರಿಯಲ್ಲಿ ಹಸುಗಳಿಂದಲೇ ತಯಾರಾದ ಎಷ್ಟೋ ಔಷಧಿಗಳು ಕೂಡ ದೊರೆಯುತ್ತೆ. ನಿಮಗೆ ಮೂಲವ್ಯಾಧಿ ಆಗಲಿ ಅಥವಾ ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಕೂಡ ಔಷಧಿ ಸಿಗತ್ತೆ, ತುಂಬ ಪ್ಯೂರ್ ಆಗಿರುತ್ತೆ. ಆ ಥರ ಏನಾದರೂ ಸಮಸ್ಯೆ ಇದ್ದರೆ ನೀವು ಇಲ್ಲಿ ಔಷಧಿಯನ್ನು ಕೂಡ ಖರೀದಿಸ್ಕೊಂಡು ಹೋಗ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. Thank you.